ಕೊಂಡಂತ ಮಾಹಿತಿ ಇದು. ನನಗೆ ನನ್ನ ಆಫೀಸರ್ಸ್ ಹೇಳಿದ್ರೆ ನಾನು ಏನು ಹೇಳಬಾರ್ದು ಆಕ್ಚುಲಿ ಅವ್ರಿಗೆ ಅವ್ರಿಗೆ we are not allowed to talk on
Sir, E D E D ವಿಚಾರವಾಗಿ, ಇಡಿ ಏನು ಪರಮೇಶ್ವರ್ ಒಡೆತನದ ಸಂಸ್ಥೆಗಳ ಮೇಲೆ ಏನು ಇಡಿ ದಾಳಿ ಮಾಡ್ತು, ಆ ವಿಚಾರವಾಗಿ ಪ್ರಹ್ಲಾದ್ ಜೋಶಿ ಒಂದು ಹೇಳಿಕೆ ನೀಡಿದ್ದಾರೆ ಸರ್.
sir ಈಗ
ಕಾಂಗ್ರೆಸ್ನಲ್ಲಿರುವಂತಹ ಪರಮೇಶ್ವರ್ ವಿರುದ್ಧದ ಗುಂಪೆ ದಾಖಲಾತಿಗಳನ್ನೆಲ್ಲವನ್ನು ಕೊಂಡು ದಾಖಲೆಗಳನ್ನ ಇಡಿಗೆ ಸಬ್ಮಿಟ್ ಮಾಡಿದೆ, ಹಾಗಾಗಿನೇ ರೈಡ್ ಆಗಿದೆ ಅನ್ನೋದು ಹೇಳಿದ್ದಾರೆ.
ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು, ಬಹುಶಃ ಅವರಿಗೆ ಸಂಪೂರ್ಣವಾದಂತ ಮಾಹಿತಿ ಇರ್ತದಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇಡಿ ಗಿಡಿ ಎಲ್ಲ ಅವರ ಅಂಡರಲ್ಲೇ ನಡೀತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಈ ಎಲ್ಲ ಇನ್ಕಮ್ ಟ್ಯಾಕ್ಸು, ಇಡಿ ಎಲ್ಲಾನು ಕೂಡ ಅವರ ಇದರಿಂದ ಆಗ್ತಾ ಇದೆ. ಅವರೇ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಗೊತ್ತಿದೆ ಅಂದಂಗೆ ಆಯ್ತಲ್ಲ. ಹಾಗಿದ್ರೆ ಹೇಳಿ ಅವರು ಯಾರಿಗೆ ಯಾರು ಯಾರು ಮಾಹಿತಿ ಕೊಡಿದ್ರೆ.
ಹಾಗಾದ್ರೆ ನಿಮ್ಮಲ್ಲೂ ನಿಮ್ಮಲ್ಲೂ ಡಾಕ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತಾ ಇದೀವಲ್ಲ. Wait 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 complete.
Yes sir.
ಒಂದ್ ಕೆಲಸ ಮಾಡ್ಲಿ ಅವರು. ಪ್ರಹ್ಲಾದ್ ಜೋಶಿ ಅವರು ಯಾರು ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ ಅದನ್ನು ಗೊತ್ತಿರ್ತದೆ ಅವ್ರಿಗೆ. ಕಾಂಗ್ರೆಸ್ನವ್ರು ಯಾರು ಕಾಗದ ಪತ್ರ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಬಹಿರಂಗ ಹೇಳ್ಬಿಡಿ ಅದನ್ನ. Let Pralhad Joshi tell.
Siddaramaiah ಅಷ್ಟೇ ಅಲ್ಲ,
ಹೇಳಲ್ಲ ಪ್ರಹ್ಲಾದ್ ಜೋಶಿ ಅವರು, ಸುಮ್ಮನೆ ಗಾಳಿ ಹಾಕೊಂಡು ನೋಡ್ಬಿಡ್ರಿ, ಹೇಳ್ಬಿಡಿ ಅಂತವ್ರು ಮಾಡಿದ್ದಾರೆ, ಯಾರು ಮಾಡಿದಾರಪ್ಪ?
ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಸಚಿವರು ಎಲ್ರಿಗೂ ಕೂಡ ಯಾರು ಕೊಟ್ಟಿದ್ದಾರೆ, ಏನ್ ನಡೀತಿದೆ ಗೊತ್ತಿದೆ, ಆದ್ರೂ ಡ್ರಾಮಾ ಮಾಡ್ತಿದ್ದಾರೆ, ಅಯ್ಯೋ ಅಂತಿದ್ದಾರೆ.
ಆಯ್ತು, ನೀವು ಅದು ಹಿಂಗೆ ಯಾಕೆ ಕೇಳ್ತೀರಾ? ಯಾಕೆ ನಿಮ್ ಧೈರ್ಯ ಇಲ್ವಾ ಪ್ರಹ್ಲಾದ್ ಜೋಶಿ ಅವ್ರಿಗೆ? ಬಹಿರಂಗ ಪಡಿಸ್ರಿ. ಅಂದ್ರೆ ಇಡೀ ಅವ್ರು ಇಡೀ ಅವರೆಲ್ಲ ನೀವು ಪ್ರಹ್ಲಾದ್ ಜೋಶಿ ಅವ್ರಿಗೆ ರಿಪೋರ್ಟ್ ಮಾಡ್ತಾರೆ ನಂಗೆ ಆಯ್ತಲ್ಲ, ಅಂದ್ರೆ ಕಲ್ಲೂರು ಇಡೋದು ಆಯ್ತಲ್ಲ, ಅವರೇ ತೋರಿಸ್ಬಿಡು
ಅಲ್ಲ ಸರ್, ಈಗ ಅವ್ರ ಹೆಸರು ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಈಗ ಪ್ರ- ಪ- ಪರಮೇಶ್ವರ್ ಅವರ ಹೆಸರು ಸಿ ಎಂ ರೇಸಲ್ಲಿ ಓಡ್ತಾ ಇತ್ತು.
ಅಲ್ಲ ಅಲ್ಲ ಸರ್
ಹಾಗಾಗಿ ಅವ್ರನ್ನ ತುಳಿಯುವಂತ ಪ್ರಯತ್ನಗಳು ಏನಾರು ಆಗ್ತಾ ಇದೆ
ನೋಡಿ. ಇದೆಲ್ಲವೂ ಕೂಡ ಹೇಳ್ತೀನಿ. ಈಗ ಮೆಡಿಕಲ್ ಕಾಲೇಜಸ್ಸು, ಸಂಸ್ಥೆಗಳು ಇವೆಲ್ಲನೂ ಕೂಡ ಸಕ ನಾನು ಒಬ್ಬ ಯೂನಿವರ್ಸಿಟಿ ಅಧ್ಯಕ್ಷರಿದ್ದೇನೆ. ಇಲ್ಲಿ ಅನೇಕ ಸಂದರ್ಭದಲ್ಲಿ ಅವರು ಇನ್ಕಮ್ ಟ್ಯಾಕ್ಸ್ನವರು, ಇಡಿ ಅವರು, ವೆರಿಫಿಕೇಶನ್ಸು ಇದು ಅದೆಲ್ಲ ನೋಡ್ತಿರ್ತಾರೆ. ದಟ್ ಒಂದು ಇದು ಒಂದು ಪಾರ್ಟ್ ಅದು ಅಷ್ಟೇ. Parameshwar is independent as a minister. ಅವರ ಸಂಸ್ಥೆ ಅವ್ರದ್ದು ಅದು ಟ್ರಸ್ಟ್ ಇದೆ, ಸಿದ್ಧಾರ್ಥ ಟ್ರಸ್ಟ್ is independent. ನಮ್ಮಲ್ಲಿ ಬಿ ಎಲ್ ಡಿ ಸಂಸ್ಥೆ, B L D University is independent, M B Patil that is society trust.
Sir ಇದೆಲ್ಲ ಕರ್ನಾಟಕದಲ್ಲಿ ಏಕನಾಥ್ ಶಿಂದೆ, ಅಜಿತ್ ಪವಾರ್ ಉಟ್ಕೊಳ್ಳುವಂತ ಮುನ್ಸೂಚನೆನಾ ಸರ್ ಇದು?
ಯಾರಿಗೆ ನಮ್ಮಲ್ಲಿ ಯಾರು ಏಕನಾಥ್ ಶಿಂದೆಗಳು ಇಲ್ಲ, ಯಾರು ಇದಿಲ್ಲ.
ಈ ರೀತಿ ಬೆಳವಣಿಗೆಗಳು
ನಿಮ್ಗೆ ಗೊತ್ತಿದೆ, ಬಿಜೆಪಿ ಅವರೇ ಜೆ ಡಿ ಎಸ್ ನವರೇ ಈ ಕಡೆ ಬರ್ತಾ ಇದ್ದಾರೆ,
ಅದನ್ನ ಎರಡು ವರ್ಷದಿಂದ ಹೇಳ್ತಾನೆ ಇದ್ದಾರೆ ಸರ್, ಯಾರು ನಂಬಿಲ್ಲ ಸರ್.
ಗೊತ್ತಿದೆ. ಯಾಕೆ ಕಾರಣ? ಟೆಕ್ನಿಕಲ್ ಕಾರಣದಿಂದ, ಲೀಗಲ್ ಕಾರಣದಿಂದ ಸುಮ್ಮನೆ ಇದ್ದಾರೆ. ಸಂದರ್ಭ ಬಂದಾಗ ಬರ್ತಾರೆ, ನಿಮ್ಗೂ ಗೊತ್ತಿದೆ ಅದು, ನನಗೇನು ಗೊತ್ತಿಲ್ಲ ಅಂತಲ್ಲ. ಇನ್ನೂ ಆಡಪ್ ಆಗ್ತಾ ಇದಾರೆ ನಾ ಬಿಜೆಪಿ ಅವರು, ದಳದವರು ಆಡಪ್ ಆಗ್ತಾ ಇದಾರೆ.
ಅಂತ ಹೇಳ್ತಾರೆ, ಕರ್ಕೊಂಡಿದ್ದರು ಒಂದು ಉದಾಹರಣೆ ಸಿಗ್ಲಿಲ್ಲ ಅಂತ ಸರ್.
ಯಾವಾಗ ಯಾವಾಗ ಬರ್ಬೋದು ಸರ್?
ಯಾಕಂದ್ರೆ ನಿಮ್ಗೆ ಗೊತ್ತಿಲ್ವಾ? ಓಪನ್ ಬಹಿರಂಗವಾಗಿ ಕೂಡ
ಅಲ್ಲ, ನಿಮ್ ನೇತೃತ್ವದಲ್ಲಿ ಇಲ್ಲ
ಹೇಳಿ ಸರ್, ಯಾರು ಅಂತ.
ಗುರುತಿಸ್ಕೊಂಡಿದ್ದಾರೆ.
ಸರ್.
ಯಾರ ನೇತೃತ್ವ ಇಲ್ಲ, ಕಾಂಗ್ರೆಸ್ ನೇತೃತ್ವ ಇಲ್ಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ನೇತೃತ್ವ ಇಲ್ಲ. ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ನೇತೃತ್ವ, ಸಾಮೂಹಿಕ ಇದ್ರು ಎಲ್ಲಾನು ಕೂಡ ಹೈಕಮಾಂಡ್ ಅಂತಿಮ ಇಲ್ಲ. ಕನ್ಸಲ್ಟೆಂಟ್ ಅಡ್ವೈಸರ್ ತಗೊಂಡು.